ಯೇಸು ನೋಡಿ, ಯಾರು ಹೇಳ್ತಾ ಇದಾರೆ ಹೇಳ್ರಿ? ಯಾರು ಹೇಳ್ತಾ ಇದಾರೆ ಹೇಳ್ರಿ? ಯಾರು ಹೇಳ್ತಾ ಇದಾರೆ? ನೀವು ಮಾತಾಡ್ಬೇಕು. ನೀವು ಮಾತಾಡಿದ್ರೆ ದೇವರು ನಿಮ್ಮ ಮುಂದೆ ಮಾತಾಡ್ತಾರೆ. ಯೇಸು ಹೇಳಿದ್ದೇನೆಂದ್ರೆ, ಯಾರು ಹೇಳ್ತಾ ಇದಾರೆ? ಓಕೆ, ಯೇಸು ಹೇಳಿದ್ದೇನೆಂದ್ರೆ,
ನಿಮಗೆ ದೇವರಲ್ಲಿ ನಂಬಿಕೆ ಇರಲಿ,
ನಿಮಗೆ ದೇವರಲ್ಲಿ ನಂಬಿಕೆ ಇರಲಿ, ನಿಮಗೆ ಸುಳ್ಳಾಗಿ ಹೇಳ್ತೇನೆ.
ನಿಮಗೆ ಸತ್ಯವಾಗಿ ಹೇಳುತ್ತೇನೆ,
ಏ, ತುಂಬಾ ಜನ ಜಾಗೃತ ಆಗಿದ್ದೀರಪ್ಪ. ಏನ್ ಹೇಳ್ತಾರೆ? ಯೇಸು ಸ್ವಾಮಿ ಸುಳ್ಳು ಹೇಳ್ತಾರ? ಯೇಸು ಸ್ವಾಮಿ ಸುಳ್ಳು ಹೇಳ್ತಾರ? ಸತ್ಯವಾಗಿ ಹೇಳ್ತೇನೆ, ಯಾವನಾದರೂ ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ತನ್ನ ಮನಸ್ಸಿನಲ್ಲಿ ಡೌಟ್ ಪಡದೆ, ಸಂಶಯ ಪಡದೆ, ಹಾ ಹೇಳಿದ್ದು ಆಗುವುದೆಂದು ನಂಬಿದರೆ ಅವನು ಹೇಳಿದಂತೆಯೇ ಆಗುವುದು.
ಯಾವನಾದರೂ ಈ ಬೆಟ್ಟಕ್ಕೆ ನೀನು ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ನಲ್ಲಿ ಸಂಶಯ ಪಡದೆ ತಾನು ಹೇಳಿದ್ದು ಆಗುವುದೆಂದು ನಂಬಿದರೆ ಅವನು ಹೇಳಿದಂತೆಯೇ ಆಗುವುದು.
Hallelujah, hallelujah, hallelujah. ಅವನು ಏನೆಲ್ಲ ಹೇಳ್ತಾನೆ ಹಾಗೆ ಆಗುತ್ತೆ. ಇವತ್ತು ನಿಮ್ಮ ಮನಸ್ಸಲ್ಲಿ ಹೇಳ್ರಿ, ಯಾವ್ಯಾವ ಪ್ರಾರ್ಥನೆ ಇಟ್ಕೊಂಡ್ ಬಂದಿರ. ತುಂಬಾ ಜನ ರಿಕ್ವೆಸ್ಟ್ ಇಟ್ಕೊಂಡ್ ಬಂದಿದ್ದೀರ ಇಲ್ಲಿ. ತುಂಬಾ ಜನ ಹೃದಯದಲ್ಲಿ ಇನ್ನೂ ಪ್ರಾರ್ಥನೆ ಉತ್ತರ ಸಿಕ್ಕಿಲ್ಲ. ಇವತ್ತು ದೇವ್ರು ಹೇಳ್ತಾ ಇದ್ದಾರೆ ನಿಮ್ಮೆಲ್ಲರಿಗೂ, ನೀವೇನೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಮನಸ್ಸಲ್ಲಿ ಏನೆಲ್ಲ ಇಟ್ಕೊಂಡಿದ್ದೀರಾ, ಇವತ್ತು ದೇವ್ರು ಹೇಳ್ತಾರೆ ಬರುವಂತ ದಿನಗಳಲ್ಲಿ ಆ ಪ್ರಾರ್ಥನೆಗೆ ಉತ್ತರ ನೋಡೇ ನೋಡ್ತೀರಾ, ನೀವು ಆನ್ಸರ್ ಎಲ್ಲ ಹೇಳ್ತೀರಾ, ಇಲ್ಲಿ ಬಂದು ನಿಂತ್ಕೊಂಡು ಸಾಕ್ಷಿ ಹೇಳ್ತೀರಾ. ಹಾಲೆಲೂಯ, ಹಾಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರ. ನೀವು ಏನೆಲ್ಲ ದಾಹ ಹೊತ್ಕೊಂಡು, ದೇವರೇ ಇದಾದ್ರೆ ಇದಾದ್ರೆ ಚೆನ್ನಾಗಿರುತ್ತೆ, ನನ್ನ ಕುಟುಂಬದಲ್ಲಿ ಇದಾಗ್ಬೇಕು, ನನ್ನ ಗಂಡ ಮಾರ್ಪಡು, ಇಲ್ಲ ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಕುಟುಂಬದ ಬದಲಾಗ್ಬೇಕು ಅಂತ ಏನೆಲ್ಲ ಪ್ರಾರ್ಥನೆ ಮಾಡ್ತಿದ್ದಾರೆ, ಒಳ್ಳೆ ಪ್ರಾರ್ಥನೆ ಖಂಡಿತ ಉತ್ತರ ಉಂಟು. ಹಾಲೆಲೂಯ. ಚೆನ್ನಾಗಿ ಪಾಸ್ ಆಗ್ತೀಯ, ರಿಸಲ್ಟ್ ಅಲ್ಲಿ ಫಸ್ಟ್ ಕ್ಲಾಸ್ ಆಗ್ತೀಯ. ಹಾಲೆಲೂಯ. ನಿನ್ನ ಎಜುಕೇಶನ್ ಒಳ್ಳೆ ಕೆಲಸ ನಿನಗೆ ಸಿಗುತ್ತೆ. ನಂಬಿಕೆ ಇಡ್ರಿ, ನಂಬಿಕೆ ಇಡ್ರಿ. ನೀನು ಮಾಡಿದಂತ ಪ್ರಾರ್ಥನೆ ಅಂತೆ. ಬೆಟ್ಟ ಅಂದ್ರೆ ಏನು ಗೊತ್ತಾ? ಈ ದೇವರಾಯನದುರ್ಗ ಬೆಟ್ಟ, ಶಿವ- ಶಿವಗಂಗೆ ಬೆಟ್ಟ ಅಲ್ಲ ಕಿತ್ಕೊಂಡು ಸಮುದ್ರ ಬೀಳೋನಕ್ಕೆ. ಅದು ಆತ್ಮೀಯ ಅರ್ಥ. ಬೆಟ್ಟ ಅಂದ್ರೆ ನಿಮ್ಮ ಸಮಸ್ಯೆ ಬೆಟ್ಟದ ರೀತಿ ಇದ್ರೆ, ಅಯ್ಯೋ ಇಷ್ಟೊಂದು ದೊಡ್ಡ ಭಾರನ, ಇಷ್ಟು ದೊಡ್ಡ ಸಮಸ್ಯೆನ ನನ್ನ ಕುಟುಂಬ ನನ್ನ ತಲೆ ಮೇಲೆ ಬೇಕಾ? ಹೌದಾ ಇಲ್ವಾ? ಸಮಸ್ಯೆ ಬಂದು ಹಂಗೆ ಕುಗ್ಗಿ ಹೋಗ್ಬಿಡ್ತೀವಿ, ಸೋತೋಗ್ಬಿಡ್ತೀವಿ. ಬೆಟ್ಟ ಅಂದ್ರೆ ನಿನ್ನ ಸಮಸ್ಯೆಗಳು, ನಿನ್ನ ತೊಂದರೆಗಳು, ನಿನ್ನ ಕಷ್ಟಗಳು, ನಿನ್ನ ರೋಗ, ನಿನ್ನ ವ್ಯಾಧಿಗಳಿಗೆ ಬಾಯಿ ಬಿಟ್ಟು ಹೇಳು, ಸಮುದ್ರದಲ್ಲಿ ಹೋಗಿ ಬಿದ್ದೋಗು, ಯೇಸು ನಾಮದಲ್ಲಿ ಕಿತ್ಕೊಂಡು ಹೋಗು. ಎಲ್ಲ ದುಷ್ಟ ಶಕ್ತಿಗಳು, ಮಾಟ ಮಂತ್ರ ಶಕ್ತಿಗಳು in the name of Jesus, ಯೇಸುವಿನ ರಕ್ತದಲ್ಲಿ ತೊಲಗಿ ಹೋಗು. ಸಮುದ್ರ ಅಂದ್ರೆ ಏನ್ ಗೊತ್ತಾ? ಸಮುದ್ರದಲ್ಲಿ ಹೋಗಿ ಮೀನ್ ಮೇಲೆ ಹೊಟ್ಟೆಲ್ ಬೀಳಲ್ಲ. ಸಮುದ್ರ ಅಂದ್ರೆ ಲೋಕಕ್ಕೆ ಗುರುತು. ನೀವು ಲೋಕದಿಂದ ಬಂದಂತವು ಮತ್ತೆ ಲೋಕಕ್ಕೆ ಕಳಿಸ್ಬಿಡ್ರಿ. ಹಲ್ಲೆಲೂಯ. ಲೋಕದವ್ರು ಅನ್ಯರು ಏನ್ ಮಾಡ್ತಾರೆ? ನಿಮ್ಗೆ ವಿರುದ್ಧವಾಗಿ ಏನೆಲ್ಲ ಮಾಡಕ್ ಪ್ಲಾನ್ ಮಾಡ್ತಾರೆ, ಹೌದಾ ಇಲ್ವಾ? ಅವರಿಂದ ಬಂದಿರ್ತಲ್ಲ, ಹೇಳ್ರಿ, ಏಸು ನಾಮದಲ್ಲಿ ಹೋಗು.
ಓ ಸಮುದ್ರ ಬೀಳು, ಮತ್ತೆ ವಾಪಸ್ ಅವ್ರಿಗೆ ನಿಮ್ಗೆ ಏನ್ ಮಾಡ್ಬೇಕು ಅಂತ ಇರ್ತಾರಲ್ಲ ಅವ್ರಿಗೆ ಬಿದ್ದೋಗ್ಬಿಡುತ್ತೆ. ಅದಕ್ಕೆ ಕೀರ್ತನೆಗಾರ ಒಂದು ಮಾತು ಹೇಳ್ತಾನೆ, ತಾವು ತೋಡಿದ ಗುಂಡಿಯಲ್ಲಿ ತಾವೇ ಬಿದ್ದು ಹೋದ್ರು. ನಿಮಗೆ ಗುಂಡಿ ತೋಡ್ತಾ ಇರ್ತಾರೆ, ಬೀಳ್ಸ್ಬೇಕು ಬೀಳ್ಸ್ಬೇಕು ಬೀಳ್ಸ್ಬೇಕಂತ. ಏನ್ ಮಾಡ್ತಾರೆ ಯೇಸು ಸ್ವಾಮಿ? ಯಾರು ಗುಂಡಿ ತೋಡ್ತಾ ಇದ್ದಾರೋ ಅವರೇ ಬಿದ್ದು ಹೋಗ್ತಾರೆ. ಸಂತೋಷನೇ ಇಲ್ವಾ?